ಫಿಲಿಪೈನ್ಸ್‌ನಲ್ಲಿ ಡಿಸೆಂಬರ್ 2ರಿಂದ ಡಿಸೆಂಬರ್ 10ರವರೆಗೆ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಮಿಸೆಸ್ ಅರ್ತ್ ಇಂಟರ್ನ್ಯಾಷನಲ್ ಸ್ಪರ್ಧೆಯಲ್ಲಿ ಗ್ರ್ಯಾಂಡ್ ವಿನ್ನರ್ ಪ್ರಶಸ್ತಿಯನ್ನ ಮಂಗಳೂರು ಮೂಲದ ವಿದ್ಯಾ ಸಂಪತ್ ಅವರು ಪಡೆದುಕೊಂಡಿದ್ದಾರೆ. ಫಿಲಿಪೈನ್ಸ್‌ನ ನಡೆದ ಮಿಸೆಸ್ ಅರ್ತ್ ಇಂಟರ್ನ್ಯಾಷನಲ್ ಸ್ಪರ್ಧೆಯು 9 ದಿನಗಳ ಕಾಲ ನಡೆದಿದ್ದು, 22ಕ್ಕೂ ಅಧಿಕ ಸ್ಪರ್ಧಿಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ನಾನಾ ದೇಶಗಳ ನಡುವೆ ಭಾರತವನ್ನು ಪ್ರತಿನಿಧಿಸಿದ ವಿದ್ಯಾ ಸಂಪತ್ ಗ್ರ್ಯಾಂಡ್ ವಿನ್ನರ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಸ್ಪರ್ಧೆಯು ವಿವಿಧ ಹಂತಗಳಲ್ಲಿ ನಡೆದಿದ್ದು, ಟ್ಯಾಲೆಂಟ್ ರೌಂಡ್, ರಾಷ್ಟ್ರೀಯ ಕಾಸ್ಟ್ಯೂಮ್, ಕ್ಲೋಸ್ ರೂಮ್ ಇಂಟರ್ವ್ಯೂ ಸೇರಿದಂತೆ ಅನೇಕ ಹಂತಗಳಲ್ಲಿ ನಡೆದಿದ್ದು, ನ್ಯಾಷನಲ್ ಕಾಸ್ಟ್ಯೂಮ್ಗೆ ಭಾರತದ ರಾಷ್ಟ್ರೀಯ ಹುಲಿ ಹಾಗೂ ನವಿಲು ಮತ್ತು ತಾವರೆ ಹೂವಿನ ಸಂಕೇತ ಹೊಂದಿರುವ ವಸ್ತ್ರ ಮನಸೆಳೆದಿತ್ತು.
ಫಸ್ಟ್ ನಾನು ಮಿಸಸ್ ಮ್ಯಾಂಗ್ಳೂರಿಗೆ ಟ್ರೈ ಮಾಡಿದ್ದು. ಅದರಲ್ಲಿ ನಾನು ವಿನ್ ಆಗಿ ಬಂದಿದ್ದೇನೆ. ನೆಕ್ಸ್ಟ್ ಮಿಸಸ್ ಕರ್ನಾಟಕ ಇತ್ತು ಬ್ಯಾಂಗ್ಳೂರಲ್ಲಿ, ಅದ್ರ ಸಹ ವಿನ್ ಆಗಿ ಬಂದಿದ್ದೇನೆ. ನೆಕ್ಸ್ಟ್ ಮಿಸಸ್ ಇಂಡಿಯಾ ಇತ್ತು, ಅದು ಸಹ ವಿನ್. ನೆಕ್ಸ್ಟ್ ಮಿಸಸ್ ಇಂಟರ್ನ್ಯಾಷನಲ್ಗೆ ನಮಗೆ ಟೈಟಲ್ ಸಿಕ್ತು. ನಮಗೆ ಒಂದು ಗೊತ್ತಿತ್ತು, ಈ ಕ್ರೌನ್ ಸಿಗ್ತದಾ ಇಲ್ಲ ನಮಗೆ ಗೊತ್ತಿಲ್ಲ, ಆದರೆ ಎಂತ ಉಂಟು, ಎಂತ ತೋರಿಸ್ಲಿಕ್ಕೆ ಉಂಟು, ನಮ್ಮದು ಇಂಡಿಯಾದು, ನಮ್ಮದು ತುಳುನಾಡುದು ಎಂತೆಂತ ಉಂಟು, ಅದು ನಮಗೆ ಹೋಗಿ ತೋರಿಸ್ಲಿಕ್ಕಿತ್ತು. ಸೊ ಎಲ್ಲ ಅಲ್ಲಿ ತುಂಬ ರೌಂಡ್ಸ್ ಇತ್ತು. ಅಲ್ಲಿ ನ್ಯಾಷನಲ್ ಕಾಸ್ಟ್ಯೂಮ್ ಇತ್ತು <clears throat> day, ಮತ್ತು ನ್ಯಾಷನಲ್ ಟ್ಯಾಲೆಂಟ್ ಡೇ ಇತ್ತು, ರೀಸೈಕಲ್ಡ್ ಇತ್ತು, ಈ ಕಾರ್ಪೊರೇಟ್ ಲುಕ್ ಇತ್ತು, ಮತ್ತು ಕ್ಲೋಸ್ ಡೋರ್ ಇಂಟು ಎಲ್ಲ ಎಲ್ಲ ಇತ್ತು ಅಲ್ಲಿ. ಅದಕ್ಕೆ ನಾನು ಇವರು ಮತ್ತು ನಾನು ಒಂದು ಕ್ರಿಯೇಟಿವ್ ಎಂತ ಮಾಡ್ಬೋದು, ಸಮಥಿಂಗ್ ಡಿಫ್ರೆಂಟ್ ನಮ್ಮ ತಗೋ ಹೋಗುವ ಅಂತ ಎನಿಸಿದ್ದು. ಅದಕ್ಕೆ ನ್ಯಾಷನಲ್ ಕಾಸ್ಟ್ಯೂಮ್ ರೌಂಡಲ್ಲಿ ನಾವು ಎನಿಸಿದ್ದು ಕಿ ನಮ್ಮದೇ national bird, national animal, national flower, ಆ ಎಲ್ಲ ಕ್ರಿಯೇಟಿವ್ ಒಟ್ಟು ಮಾಡು ನಮ್ಗೆ ಎಂತ ಸಹ ಕರ್ಕೊಂಡು ಹೋಗ್ಲಿಕ್ಕಿತ್ತು. ಸೊ ಅದರಲ್ಲಿ ಒಂದು ಡ್ರೆಸ್ ಕಾಸ್ಟ್ಯೂಮ್ ರೆಡಿ ಆಯಿತು. ಯಾರು ಅದು ಮಾಡಿದ್ದಾರೆ ಅವ್ರಿಗೆ ತುಂಬ thank you. ಅದು ನೆಕ್ಸ್ಟ್ ಟ್ಯಾಲೆಂಟ್ ರೌಂಡ್ ಇತ್ತು. ಟ್ಯಾಲೆಂಟ್ ರೌಂಡಲ್ಲಿ ನಾರ್ಮಲಿ ಎಲ್ಲ ಬಾಲಿವುಡ್ ಡಾನ್ಸ್ ಎಲ್ಲ ಇದು ಎಲ್ಲ ಮಾಡ್ತಾರೆ. ನಮಗೆ ಸಮಥಿಂಗ್ ಡಿಫ್ರೆಂಟ್ ಬೇಕಿತ್ತು, ಎಂತ ಡಿಫ್ರೆಂಟ್ ಮಾಡ್ಬೋದು. ಅದು ಗೊತ್ತಿತ್ತು ಕಿ ಬೇರೆ ಕಂಟ್ರಿಯವರು ಬರ್ತಾರೆ, ಅವರು ಇದು ಈ ಥರ ಮಾಡೋದಿಲ್ಲ. ನಾನೊಂದು ಖಾಲಿ ನಮ್ಮದು ಗಾಡ್ ಅದು ರೂಪ ಅಲ್ಲಿ ತೋರಿಸಿದ್ದು, ಈ ಎಲ್ಲ ಪೇಂಟ್ ಎಲ್ಲ ಹಾಕಿ ಎಲ್ಲ. ಅವರು ಅಲ್ಲಿ ಎಲ್ಲ ಎಂತ ಮಾಡಿ ನಾರ್ಮಲ್ ಡಾನ್ಸ್ ಎಲ್ಲ ಮಾಡಿದ್ದಾರೆ, ಒಂದೊಂದು ಸಿಂಗಿಂಗ್ ಮಾಡಿದ್ದಾರೆ, ಡಾನ್ಸ್ ಮಾಡಿದ್ದಾರೆ, ಮತ್ತು ಅವ್ರದ್ದು ಕಂಟ್ರಿದು ಎಲ್ಲೆಲ್ಲ ತೋರಿಸಿದ್ದಾರೆ. ಇದು ನಮ್ಮದು ಲುಕ್ ಸಮಥಿಂಗ್ ಡಿಫ್ರೆಂಟ್ ಇತ್ತು. ಫಿನಾಲೆ ಡಿಸೆಂಬರ್ 8ಗೆ ಇತ್ತು. ಅದರಲ್ಲಿ ಸಹ ಕೆಲವು ಅದು ಎಲ್ಲ ಕಾಂಪಿಟೇಷನ್ ಫಿನಾಲೆ ರೌಂಡ್ ಬಂತು. ಅದು ಲಾಸ್ಟ್ ರೌಂಡ್ ಬರುವಾಗ ನಮಗೆ ತುಂಬ ಹೆದರಿಕೆ ಆಯಿತು. ಎರಡು ಜನ ಲಾಸ್ಟ್ ಜಪಾನ್ ಮತ್ತು ಇಂಡಿಯಾ ಫ್ರಂಟಲ್ಲಿದೆ. ಮತ್ತು ಯಾವಾಗ ಇಂಡಿಯಾ ವಿದ್ಯಾ ಕರ್ಕೇರ ಅದು ಹೆಸರು ಬಂತಲ್ಲ, ಅದರಲ್ಲಿ ನಾನು ಶಾಕ್, ಎಂಥ ಟೈಟಲ್ ಸಿಕ್ತು ನಮಗೆ ಅಂತ. ಮತ್ತು ಮತ್ತೆ ಗೊತ್ತಾಯಿತು ಅದು ಗ್ರ್ಯಾಂಡ್ ವಿನ್ನರ್ ನಾನು ಬಂದರೆ. ಅದು ಮೂಮೆಂಟ್ ನಮಗೆ ಈಗ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಮೂಮೆಂಟ್ ಅದು ಖುಷಿ ಅಂದರೆ ಇಂಡಿಯಾಗೆ ನಾನು ಇಲ್ಲಿ 22 ಕಂಟ್ರೀಸ್ಗೆ ಕಾಂಪೀಟ್ ಮಾಡಿ ನಮಗೆ ಸಿಕ್ಕಿತ್ತು. ಮತ್ತು ಪ್ಲಸ್ ನಮ್ಮದು ಕರ್ನಾಟಕಕ್ಕೆ, ಮಂಗಳೂರಿಗೆ ನಾನು ಫಸ್ಟ್ ಹುಡುಗಿ ಆಗ್ತದಲ್ಲ, ಅದು ತುಂಬ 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 ಖುಷಿಯಾಗಿದ್ದು.
ಪತ್ರಿಕಾಗೋಷ್ಠಿಯಲ್ಲಿ ಮಿಸೆಸ್ ಇಂಡಿಯಾ ಕರ್ನಾಟಕ ಮಂಗಳೂರು ನಿರ್ದೇಶಕ, ಪಾತ್ವೇ ಎಂಟರ್ಪ್ರೈಸಸ್ನ ಮಾಲಕ ದೀಪಕ್ ಗಂಗೂಲಿ, ಮರ್ಸಿ ವೀಣಾ ಡಿಸೋಜಾ ಉಪಸ್ಥಿತರಿದ್ದರು.